ಸ್ವತಂತ್ರ ಸಿಕ್ಕ ಸಂತೋಷ ಎಷ್ಟಿದೆಯೋ ದೇಶ ವಿಭಜನೆಯಾದ ದುಃಖವೂ ಅಷ್ಟೇ ಇದೆ. ಹಾಗಾಗಿಯೇ ಪ್ರತಿ ವರ್ಷ ಆಗಸ್ಟ್ 14ರ ಮಧ್ಯರಾತ್ರಿ ಅನೇಕರು ಅಖಂಡ ಭಾರತ ಸಂಕಲ್ಪೋತ್ಸವವನ್ನು ಆಚರಿಸುತ್ತಾರೆ. ಮತ್ತೆ ಭಾರತವನ್ನು ಅಖಂಡವಾಗಿಸುತ್ತೇವೆ ಎಂಬ ಸಂಕಲ್ಪದೊಂದಿಗೆ ಈ ಕಾರ್ಯಕ್ರಮ ನಡೆಯುತ್ತದೆ. ಈ ಬಾರಿ ನಮ್ಮ ಐಸಿರಿ ಫೌಂಡೇಶನ್ನ ಐಸಿರಿ ಇಂಡಿಯಾ ಆಯಾಮದ ವತಿಯಿಂದ ಆಗಸ್ಟ್ 14ರ ರಾತ್ರಿ 9 ಗಂಟೆಗೆ ಬಸವನಹಳ್ಳಿಯ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ರಸ್ತೆಯಲ್ಲಿರುವ ನಮ್ಮ ಕಚೇರಿಯ ಮುಂಭಾಗದಲ್ಲಿ ಅಖಂಡ ಭಾರತ ಸಂಕಲ್ಪೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಮತ್ತು ಜಾತಿ, ಪಕ್ಷ, ಮತ ಯಾವುದೇ ಭೇದವಿಲ್ಲದೆ ನಾವೆಲ್ಲರೂ ಭಾರತೀಯರು ಎಂಬ ಸಂದೇಶವನ್ನು ಸಾರೋಣ. ಭಾರತ್ ಮಾತಾ ಕಿ ಜೈ.